ಈತ ಸುದೀಪ್ ಮುಂದೆನೆ ದೊಡ್ಡ ಘಟನೆ ನಡೆದು ಹೋಯ್ತಾ. ಹೌದು, ಏನೋ ಸಂಗೀತ ಮೇಲೆ ಹಲ್ಲೆನೇ ಮಾಡಿಬಿಟ್ರ ವಿನಯ್ ಅವರು. ಹಾಗಾದ್ರೆ ಏನು ನಡೆದಿದೆ ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಸುದೀಪ್ ಅವರು ಗೆಟ್ ಔಟ್ ಅಂತಲೂ ಕೂಡ ಹೇಳಿದ ಘಟನೆ ಕೂಡ ನಡೆದಿದೆ. ಒಂದು ಕಡೆ ಸುದೀಪ್ ಅವರು ಒಂದು ಟಾಸ್ಕನ್ನು ಕೂಡ ಕೊಡ್ತಾರೆ. ಮಡಿಕೆಗೆ ನಿಮ್ಮ ಮೇಲೆ ಯಾರ ಮೇಲೆ ನಿಮಗೆ ಕೋಪ ತುಂಬಾ ಇದೆ, ಅವರ ಫೋಟೋನ ಹಚ್ಚಿ ಫೋಟೋನ ಹಚ್ಚಿ ಆ ಸುತ್ತಿಗೆಯಿಂದ ಹೊಡಿಬೇಕು ಅಂತ ಹೇಳ್ತಾರೆ. ಆಗ ಮಡಿಕೆ ಮೇಲೆ ಇದ್ದಂಥ ಫೋಟೋನ ಅಂಟಿಸ್ತಾರೆ ವಿನಯ್. ಸಂಗೀತ ಫೋಟೋನ ಅಂಟಿಸಿ ನಂತರ ಸುತ್ತಿಗೆಯನ್ನು ತೆಗೆದು ಎದ್ದು ಬರೋ ಸಮಯದಲ್ಲಿ ಸಂಗೀತ ತಲೆ ಹೊಡೆಯೋ ರೀತಿನ ಹೋಗ್ತಾರೆ. ಆಮೇಲೆ ಬಂದು ಆ ಮಡಿಕೆನ ಜೋರಾಗಿ ಹೊಡಿತಾರೆ. ಹೊಡೆದು ಹೊಡೆದಿದ್ದ ಫೋರ್ಸಿಗೆ ಸುದೀಪ್ ಅವ್ರಿಗೆ ಶಾಕ್ ಆಗಿ ಹೋಗುತ್ತೆ. ಏನ್ರಿ ಇಷ್ಟೊಂದು ಕೋಪ ಪಡ್ಕೊಂಡಿದ್ದೀರಾ, ಮಡಿಕೆದೊಂದು ಪೀಸು ಸಿಗಂಗಿಲ್ವಲ್ರಿ, ಅಷ್ಟೊಂದು ಜೋರಾಗಿ ಹೊಡೆದು ಹಾಕಿದ್ದೀರಲ್ಲ ಅಂತಂದಾಗ, ಇಲ್ಲ ಅಣ್ಣ, ಬೇಕಾದ್ರೆ ನನಗೆ ಮಾತ್ರ ಅಲ್ಲ, ಬೇಕಾದ್ರೆ ಇಡೀ ಮನೆ ಮಂದಿಗೂ ಕೇಳಿ, ಎಲ್ರಿಗೂ ನೆಗೆಟಿವ್ ಅನ್ನೋದನ್ನು ತಲೆಯಲ್ಲಿ ತುಂಬಿರೋದೇ ಇವಳು. ಇಡೀ ಯಾರಿಗಾರು ಒಂದು ಚೂರು ಬೆಂಕಿ ಹಚ್ಚಿದೆ ಅಂತಂದರೆ ಅದಕ್ಕೆ ತುಪ್ಪ ಸುರಿದು ಮತ್ತಷ್ಟು ಬೆಂಕಿ ಹಚ್ಚೋಕ್ಕೆ ಪ್ರಯತ್ನ ಪಡ್ತಾಳೆ. ಇದರಿಂದ ಅಲ್ಲಿ ಕೂತ್ಕೊಂಡು ಕೊನೆ ನೋಡ್ಕೊಂಡು ತಮಾಷೆ ನೋಡ್ಕೊಂಡು ಕೂತಿರ್ತಾಳೆ. ನಿಜವಾಗ್ಲೂ ಈ ಥರ ಹಿಂಗ್ಸನ್ನ ನನ್ನ ಜೀವನದಲ್ಲೂ ನಾನು ನೋಡಿಲ್ಲ, ಆ ಕಾರಣಕ್ಕೆ ಇಷ್ಟೊಂದು ಕೋಪ ಇದೆ ನನಗೆ ಅಂತೇಳಿ ವಿನಯ್ ತನ್ನ ಕೋಪವನ್ನು.